ವೀಶಾಪ್ರದ್ರಲ್ಲಿ ಕಟ್ಟಿ ಹ್ಮ್ ಮತ್ತೊಂದು ಮಾತು ಹೇಳ ನೋಡತಮ್ಮ ಮತ್ತೇನ್ ಹೇಳ್ತಾನಿ ಪ್ರತಿಯೊಂದಕ್ಕೂ ಅಪ್ಪನ ದೊಡ್ಡವ ಅವು ಬಹಳ ಕಮ್ಮಿ ಆತ್ರಿ ಅಂತ ಹೇಳ್ತಾನೆ ಅನ್ರಿ ಏನು ಅಪ್ಪ ಬಹಳ ದೊಡ್ಡವ ಹೌದ್ರಿ ತಮ್ಮ ಅವು ಮಾಡೋ ತ್ಯಾಗಕ್ಕ ಅಪ್ಪ ಮಾಡೋ ದಗದಕ ಬಾಳ ಫರ್ಕ್ ಐತಿ ಫರಕ್ ಐತ್ರಿ ಸುಮ್ಮ ಒಂದ್ ಮಾತ ಇಲ್ಲೇ ಜನರುಡಿ ಒಳಗಿಂದ ಹೇಳ್ತನು ಹೇಳ್ರಿ ಈಗ ಒಳಗೊಂದು ಗಂಡ ಕೂಸ ಹುಟ್ಲಿ ಒಂದ್ ಹೆಣ್ಣ ಕೂಸ ಹುಟ್ಲಿ ಹೌದ್ ಹೌದ್ರಿ ಹೌದ್ರಿ ಸ್ವತ ನೀನ ಜನ್ಮ ಕೊಟ್ಟಿರುವಂತ ನಿನ್ನ ಮಗನ ಮಾರಿ ನೀನ ನೋಡ್ಬೇಕಾದ್ರ ಏನ್ ಮಾಡ್ತೀ ಡೈರೆಕ್ಟ್ ಬನ್ನ ಮಾರಿ ನೋಡೋ ತಾಕತ್ ನಿಮ್ ಅಪ್ಪ ಇರಂಗಿಲ್ಲ ಹೌದ್ ಹೌದ್ರಿ ಅದು ಹೆಂಗ್ ಹೆಂಗ್ ರೀ ಮನಿ ಒಳಗ ಗಂಡ ಕೂ ಸುಟ್ಟಿ ತಂದ್ರೆ ಅಪ್ಪ ಏನು ಮಾಡ್ತಾನ ಏನು ಮಾಡ್ತಾನ ರೀ ಮೊದಲ ಕೂತಿರುವಂತ tarika ತಿಂಗಳ ತಾಯ ಮಾ ದಿವಸ ಹೌದ್ರಿ ಎಲ್ಲ ಬರೆದಿಟ್ಟುಕೊಂಡೆ ಇಟ್ಕೊಂಡ ಮೊದಲ ಪಂಡಿತ್ರ ಅತ್ಯಕ್ಕೆ ಹೋಗ್ತಾನ ತಮ್ಮ ಹೌದು ಹೋಗತಾರಿ ಅದಕ್ಕೆ ಯಾಕ್ರೀ ನನ್ನ ಮಗನ ಮಾರಿ ನೋಡ್ಬೇಕಂತೀನಿ ಹೌದು ನನ್ನ ಮ್ಯಾಲದು ಏನ್ರೇ ಪೀಡಾ ಬಾಂಧತಿ ಅನ್ ನೋಡ್ರಿ ಪಂಡಿತ್ರ ಅಂತ ಕೇಳ್ತಾನ್ರಿ ಇವ ಅಪ್ಪ ಹೌದೌದ್ರಿ ನನ್ನ ಮ್ಯಾಲದು ಏನ್ರೀ ಪೀಡಾ ಹೇಳಿ ಕೇಳಿದಾಗ ಅವಾಗ ಏನಾಯ್ತ್ರಿ ಅವಾಗ ಪಂಚಾಂಗ ತಗದ ಪಂಡಿತ್ ಹೇಳ್ತಾನ ಏನಂತ ಹೇಳ್ತಾನ ತಮ್ಮ ಜನ್ಮ ಕೊಂಡ್ಲಿ ಎಲ್ಲಾ ಚಲೋ ಐತಿ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಾ ಇವ ದೊಡ್ಡ ಮುಂದೆ ಬಹಳ ದೊಡ್ಡ ಮನುಷ್ಯ ಕರೆ ಹೌದು ಈಗ ಸದ್ದಕ್ಕ ನಿನ್ನ ಮೇಲೆ ನಿನ್ನ ಮಗನ ಮೂರ್ ತಿಂಗಳ ಪೀಡಾ ಬಂದೈತಿ ಬಂದೈತ್ರಿ ಪೀಡಾ ನಿನ್ನ ಮಗಂದ ಹೌದು ನಿನ್ನ ಮೇಲೆ ಮೂರ್ ತಿಂಗಳ ಪೀಡಾ ಬಂದತಿ ಮೂರ್ ತಿಂಗಳ ಆದ ಬಳಕ ನಿನ್ನ ಮಗನ ಮಾರಿ ನೋಡ್ರಿ ಮೂರ್ ತಿಂಗಳ ತಕ ನಿನ್ನ ಮಗನ ಮಾರಿನಿ ನೋಡ್ಬೇಡ ನೋಡ್ಬೇಡ ಅಂತ ಹೇಳ್ತಾರಿ ಪಂಡಿತ ಮೂರ್ ತಿಂಗಳ ಮಗನ ಮಾರಿ ನೋಡ್ಬೇಡ್ರಿ ಇವ ಮದರಿ ಅಪ್ಪ ನಾ ಮಗನ ಮಾರಿ ನೋಡ್ರಿ ಎಲ್ಲ ಸಾಪ್ತಗಿತ್ತೇಳಿ ಮೂರ್ ತಿಂಗಳ ಬಿಟ್ಟು ಇವ ಮಾರಿ ಮಗಂದ ಹೌದ್ ಹೌದ್ರಿ ಮೈ ಇವಂಗ ಪೀಡಾ ಬಂದೈತಿ ಇವ ಮೂರ್ ತಿಂಗಳು ನೋಡದ್ ಬಿಟ್ಟ ಅಪ್ಪ ಹೌದ್ರಿ ಮತ್ ಅವ್ಗೆ ಪೀಡಾ ಬಂದತ ಆಕಿನ್ ಮೂರ್ ತಿಂಗಳ ಬಿಟ್ಟ್ರೆ ಇವ್ ಮದುವರಿ ಅಣ್ಣ ಬರ್ತಿದ್ದಾನ ಹಾರ್ಲಾಕ್ ಮಾಸ ಹೇಳದಾಗ ಬರ್ತೀನಲ್ರಿ ಇವ್ರ ಮೂರ್ ಮಂದಿ ಗೋರಿ ಮ್ಯಾಗ ಸಣ್ಣ ಹಂಗಿ ಕರಿಕಿ ಬೆಳಿತೇನ ನಿನಗ ಪೀಡಾ ಬಂದೈತಿ ನೀ ಬಿಟ್ಟಿ ಮಾ ಅಕ್ಕಿಗೆ ಪೀಡಾ ಬಿಟ್ಟರೆ ಇಲ್ಲೇ ಹಾಡ್ಲಕ್ಕ ಅದಕ್ಕೆ ಹೇಳಿ ನಿನಗ ಜನ್ಮ ಕೊಟ್ಟ ತಾಯಿ ನಾಳೆ ನನ್ನ ಅಣ್ಣ ನನ್ನ ಮಗ ನನ್ನ ನೋಡ್ತಾನ ನಿನಗ ಜನ್ಮ ಕೊಟ್ಟಿಲ್ಲ ತನ್ನ ಜೀವದ ಹಂಗ ಹರ್ವ ಜನ್ಮ ಕೊಡ್ತದ ಒಂದ ಗೊತ್ತೈತಿ ಬಿತ್ತಿದ ಬೀಜ ತಗೊಂಡ ಬೆಳಿ ಹಂಗ ಮಾಡುದಾಯಿಗೆ ಅಟ್ಟ ಗೊತ್ತದ ನಿನಗ ಏನು ಗೊತ್ತಾಗುದೈತಿ ದಗದ ಅದಕ್ಕೆ ಎಲ್ಲಾ ನಾ ಮಾಡೆ ನೀನು ಅನ್ನಿಂದ ಏನ್ ಮಾಡಿದಿ ಮಾಡಿ ಕೈಲಿ ಆಗಂಗಿಲ್ಲ ತೇಳಿ ತಿರುಕೊಂಡ ಹತ್ತು ಮನಿ ಹರಿಕೆ ಹಾಕಿ ಬಂದದಿರಿಗೆ ಒಂದ ತಂದಲ್ಲಿ ಅಲ್ಲ ಇದು ನಾನು ಒಬ್ಬನ ಕೈಲಿ ಏನು ಆಗಂಗಿಲ್ಲ ತೇಳಿ ಇವ ಬೈರಂಗ ಹತ್ತು ಮನಿ ಹರಿಕೆ ಹಾಕಿದ ಏನು ಆಂತರಂಗದೊಳಗೆ ಎಂಬತ್ ನಾಲ್ಕು ಲಕ್ಷ ಮನಿ ಎಲ್ಲ ತಿರುಗಿ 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 ಹರಿಕೆ ಹಾಕಿ ಬಂದ ಶ್ರೇಷ್ಠವಾದ ಮಾನವನ ಜನ್ಮಕ್ಕೆ ಬಂದ ನಿತ್ತದಿ ನಿನ್ನ ಜೀವಾತ್ಮ ನಿನ್ನ ಜೀವಾತ್ಮ ಅಲ್ಲಿ ಹಂತ ಹರಿಕೆ ಹಾಕ್ಯಾನ ನೀ ಎಷ್ಟೋ ತಮ್ಮ ಹರಿಕಿ ಹಾಕೋದ ಖರಿ ಅರವಾತ ಅದಕ್ಕ ನಾಯಿ ಇ ನಾನವ್ನ ಬಿಟ್ಟಿಲ್ಲ ಅವ ನಾ ನಾನವ್ನ ತಗೊಂಡು ಒದ್ದೇರಿಸ್ಕೊಂಡು ಬಿಟ್ಟತ್ತಿದ ಮಾಯಿ ಅದ ಸಂಸಾರ ಸುಖ ಸಾಕಂತ ಸಾಧು ವೇಷ ತೊಟ್ಟ ತೊಟ್ಟ ಸೇರು ಸೈತ್ಯದ ಮಾಯಿ ಬೆನ್ನ ಬಿಡಂಗಿಲ್ಲ ಬಿಟ್ಟಿಲ್ಲಾ ಅಮ್ಮ ಆ ಇನ್ನೊಂದ್ ಮಾತ್ ಹೇಳ್ರಿ ಅವ್ರ್ ಏಳ್ವ ಸಾಧು ಸತ್ ಪುರುಷರೇ ಸಾಧು ಸತ್ ಪುರುಷರು ಸಾಧು ಭಾಷಾ ಇದ್ರ ಅರ್ಥ ಏನು ಕ್ಯಾವಿ ಹಾಕನ ಸಾಧು ಆಗಿದೆ ನಾವು ಹಂಗಿಲ್ಲ ಸಂಸಾರ ಸಾಕೈತರ ತರ ಒಂದ್ ಎರಡ್ ರೂಪಾಯಿ ಕೊಟ್ಟು ಬಣ್ಣ ತಂದ್ ಸಾಧು ಬೇರೆ ಏ ನೀ ಮಾಡುದು ಡಾಂಬಿಕ ನೀ ಹೇಳತ್ತಿಲ್ಲ ಇದು ಡಾಂಬಿಕ ಇದು ಡಾಂಬಿಕ ಐತ್ರಿ ಸಾಧು ಯಾರಿಗೆ ಎಣ್ಬೇಕವಾ ಒಳಗ ಅರ್ಥೈತಿ ಮಾತಿನ ಸಣ್ಣ ಮಾತಲ್ಲ ಎಂತ ಅರ್ಥ ಸಾ ಅಂದ್ರ ಏನು ಏನು ಆರು ಗುಣಗಳ ಏನು ಸಾ ಅಂದ್ರ ಆರು ಗುಣಗಳು ಕಾಮ ಕ್ರೋಧ ಕ್ರೋಧ ಲೋಭ ಲೋಭ ಮದ ಮದ ಮಚ್ಚರಿ ಮಚ್ಚರಿ ಈ ಆರು ಗುಣಗಳ ಹಾಂ ಹಾಂ ಏನು ನೋಡ್ದೆ ಧೂ ಅಂತ ಹೇಳ್ಕೊಟ್ಟಾನ ಅದು ಹೆಂಗವ ಧೂ ಅಂದ್ರೆ ಏನು ಏನೋ ಮರಾಠಿ ಒಳಗದ್ಧು ಅನ್ನೋದಂದ್ರೆ ತೊಳಿಬೇಕು ಅಂದಂಗ ಅಂದಂಗಂದ್ರೆ ಅರ್ಥ ತೊಳಿಬೇಕು ರೀ ಸಾಧು ಅಂದ್ರೆ ಆರು ಗುಣಗಳನ್ನ ತೊಳೆದಾವ ಮಾತ್ರ ಅವನಿಗೆ ಸಾಧು ಏನೋ ತೊಳ್ಯೋಬಿಡ್ತೀವಿ ಭಾಳ ಹೆತ್ತಿದ ಕೈ ಹಿಡಿ ಅವ ತೊಳಿಯೋದ್ರೆ ಬಿಡ್ತೀನಿ ಅಂಗ ಹತ್ತಾರ ರೂಪಾಯಿ ಹತ್ತಾರ ಏನು ಹತ್ತಾರ ಹಾಕಿ ಕೊಡ್ತಾ ನೀ ಹೊರಗಿನ ನಿರ್ಮಾಕ ಹೊರಗಿನ ಸಾವಣಕ ಹಚ್ಚಿ ತೊಳೆದ್ರ ಸ್ವಚ್ ಆಗಲು ಹಾಂಗಿಲ್ಲ ಹೊರಗಿನ ನಿರ್ಮಾಕ್ರಿ ಅವ್ರಿಗೆ ಮನ್ಯಾಗ ಇವ್ರಿಗೆ ಕುಡಿಸಿ ಮತ್ತೆ ಸತ್ತ ಹೋಗ್ತಾರಿ ಜುಲಾ ಜುಲಾಬಾಗ್ಲ ಚಾಲೋ ಮಾಡ್ತಿದೆ ಅದು ಹೌದು ಬಾರಿಗೆನ ನೀರು ಮಾತ್ರ ತಗೊಂಡೆ ಮಾಡಿ 1 ಲೀಟರ್ ನೀರ್ ಹಾಕಿ ಕೂದು ತೊಳ್ಕೊಂಡ್ರ ಹಂಗ ಅಲ್ಲ ನಿನ್ನ ಜ್ಞಾನ ಜ್ಞಾನನವು ಅಂತ ಜ್ಞಾನ ತಿಳಬೇಕಾಗಿದೆ ತಮ್ಮ ಅಜ್ಞಾನ ಅಂತ ಓಡಿಸಬೇಕಾಗಿದೆ ಅದಕ್ಕೆ ಯಾವ साबನ ನಿರ್ಮಬೇಕಾಗಿದೆ ಸರಿ ಹೇಳೋ ಮಾತು ಹೌದು ಹೌದು இல்லேத்துவ நீ நீ மத்த நீங்க தம்மா அதுக்கு சாது ஆகாதோ கேமரி ಅದು ನಾನು ಅವ್ರಿಗೆ ಬಿಟ್ಟಪ್ಪ ಇಲ್ಲ ಮಾ ಇದೊಂದು ನಿನ್ನ ಸಾಧು ಸತ್ ಪುರಿಗಳು ಸತ್ ಪುರುಷರ ಯೋಗಿ ರುಷಿಗಳವ ಸತ್ತು ಸತ್ತು ಹೋಗ್ಯಾರ ಆದ್ರೆ ಭೂಮಿ ಸತ್ತು ಹುಟ್ಟೇದೇನು ಎಲ್ಲಾ ಎಲ್ಲ ಮರವಾಗಿದ್ದ ಕಿ ದಾಲಕ್ಕಿಗೆ ಸಾವಿಲ್ಲ ಎಲ್ಲ ಮಿನಗ ಸಾವೈತಿ ಖರೇದ ಅಕ್ಕಿಗೆ ಸಾವಿಲ್ಲ ಚಲೋ ಇದ್ದ ಮಗಾನು ನನ್ನವ್ನೇ ಕ್ಯಾತ್ತಿದ್ದ ಮಗಾನು ನನ್ನವ್ನ ರೋಗಿದ್ದ ಮಗಾನು ನನ್ನವನ ನೀ ಚಲೋ ನೀತ ಮಾಡ್ರು ಕರ್ಕೊಳಕಿನೂ ಆಕಿನ ನೀ ಕೆತ್ತ ಕೆಲಸ ಮಾಡ್ರು ಕರ್ಕೊಳಕಿನ ಆಕಿನ ನೀ ಭೇದ ಮಾಡ್ತೀಯತ ನನ್ನ ತಾಯಿ ಭೂಮಿ ತಾಯಿ ಯಾರಿಗೆ ಭೇದ ಮಾಡಿ ಸರ್ಕಾರ ಆಕಿ ಭೇದ ಮಾಡಿ ಅಂಗ್ರ ನೀನು ಬುರ್ಲಿ ಮರಿಗತ್ ಅಂತರ್ ನಿಂದ್ರ ಬೇಕಾಗತತಿ ಆಕಿ ನೀನು ಕರ್ಕೊಳ್ಳಂಗಿ

அதுக்கேன் சதா நிம சேவக்கி லக்னக்கேனே அந்த ஏனோ பார்வதி நீரே ಅದೇ ರೀತಿಯಾಗಿ ಯಾವ ನಮ್ಮ ಅಣ್ಣನ ಸ್ವರೂಪ ಮಲ್ಲಪ್ಪಣ್ಣ ಅವರು ಸನಮಗೊಂಡ ಸಾಕಿ ನಮ್ಮ ಶಳ ಗ್ರಾಮದವರು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿದ್ದೇನೆ ಬೇಡ ಕೈಲಾಸ ಕಟ್ಟಿಟ್ಟ ಬುತ್ತಿ ತಿಳ್ಕೊಂಡ ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ ಒಂದು ಪುಷ್ಪದ ಮಾಲೆ ಕೊಟ್ಟಾರ ತಾಯಿ ಚೌಡೇಶ್ವರಿ ಆಗಲಿ ಕಾಳಕಾದೇವಿ ಆಗಲಿ ಅವರು ಮಾಡುವಂತ ಕಾರ್ಯದೊಳಗಾಗ್ಲಿ ಕಾಯಕಗಳಿಗಾಗಲಿ ಅಷ್ಟು ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಈ ಹಣವನ್ನಾಗಲಿ ಪುಷ್ಪದ ಮಾಲೆ ಆಗಲಿ ಸ್ವೀಕಾರ ಮಾಡ್ತೀನಿ ಮನಸ್ಸಕ್ಕ ಅದಕ್ಕ ತಮ್ಮ ಪಾರ್ವತಿ ಲಗ್ನಕ್ಕೆ ಬಂದನ ತಿಳ್ತಾರ ಬಂತ ಪಾರ್ವತಿ ಲಗ್ನಕ್ಕೆ ಬಂದಾನಂದ್ರ ಪಾರ್ವತಿ ಕಿಂತ ಮದ್ರು ಹುಟ್ಟಿದ ಮಾದಂಗ ಪಾರ್ವತಿ ತ ಮೊದಲು ಹುಟ್ಟಿದಾವಧಾನ ಅಂದ್ರ ಹ ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಣಿ ತಯಾರ ಮಾಡಿಟ್ಟಿದ್ದ ಮಂಗಲ ಮೂರ್ತಿ ಹೌದ್ರಿ ವಾ ಯಾವಾಗ ಮೊದಲ ಮಂಗಲ ಮೂರ್ತಿ ಇದ್ದಿ ಆನಾಲ ಆನೆರುಂಡ ಹಚ್ಚಿದ ಬಳಕ ಹೌದ್ರಿ ಗಣಗಳ ಪತಿ ಗಣಪತಿ ಆನಿರುಂಡ ಹಚ್ಚಿದ ಬಳಕ ಆಗಿ ಹೌದ್ರಿ ಅದಕ್ಕೆ ನಾವೊಂದು ಮಾತು ಕೇಳ್ತೀನಿ ಕೇಳ್ರಿ ಅವ್ರಿಗೆ ಆನಿರುಂಡ ಹಚ್ಚಿದ ಬಳಕ ಗಣಪತಿ ಆಗಿ ಅಂದ್ರ ಹೌದ್ರಿ மா்மால்கஜி மாதாட்டி தட வதாட்டி கை ஒழகி உத்தர திக்கு முக மாணி ருண்ட தந்தசரி அந்த வானி ருண்ட அந்த அதுக்கு நன்கேவ உத்தர திக்குற ಅಡಿವಿ ಆರ್ಯನದಾಗ ಬರೀ ಆನೆ ಅತ್ತ ಇದ್ದು ಆನೆ ಎಲ್ಲಾ ನಾಯಿ ಇದ್ದು ನರಿ ಇದ್ದು ಹುಲಿ ಇದ್ದು ಕರಡಿದ್ದು ಜಿಂಕಿದ್ದು ಒಂಟಿದ್ದು ತೀರ್ತಿದ್ದು ರಗಡ ಪ್ರಾಣಿ ಇತ್ತು ಪ್ರಾಣಿ ಆನೆ ರುಂಡನ ತಂದ ಇದರ ದಂಡ ಹಚ್ಚಬೇಕಾದ್ರೆ ಆನೆ ರುಂಡಕ ಮಂಗಲ್ ಮೂರ್ತಿ ದಂಡಕ ಏನ ಏನು ಹಿಂದಕ್ಕಿಂತ ಜನ್ಮದಾಗದು ಏನ್ರ ಲಿಂಕ್ ಐತಿ ಏನು ಏನ್ ಋಣಾಗಿತ್ತು ಋಣಾಗಿಣ ಇತ್ತು ಕುಡಿಯೋ ತೊಗೊಳ್ಳೋದು ಬಾಕಿ ಇತ್ತು ನೀ ಮನಿ ತೊಗೊಂಡು ನಾನು ಕೂಡ ಕಡಬಾಡಿಗೆ ಅದು ಮಾಡಿದ್ರು ಅಡಿವಿ ಆರ್ಯನೊಳಗ ಆನೆ ತ ಇರ್ತಾವೇನೋ ಎಲ್ಲ ಪ್ರಾಣಿ ಅದಾವಲ್ಲ ರೀ ನಾನಾ ಥರ ಪ್ರಾಣಿ ಇದ್ವು ಆ ನಾಯಿದ್ದೋ ನರಿ ಇದ್ದೋ ಚಿಗುರ ಇದ್ದು ಜಿಂಕಿದೋ ಚಿರತಿದ್ದೋ ಒಂಟಿದ್ದು ಟವರಿದು ಆಹಾ ಆತುರ್ದೆಲ್ಲ ಹಚ್ಚದ ಬಿಟ್ಟು ಬಿಟಾರ್ ಆನೆದು ಏನ ಕಾರಣ ಕಚ್ಚಿದಿ ಆನೆ ರುಂಡನ ಹಚ್ಚಬೇಕಾದ್ರೆ ತರ್ತಾನ ಇದ್ರ ತಾತ್ಪರ್ಯ ಏನು ಏನ ಕಾರಣಕ್ಕ ಆನೆದು ಹಚ್ಚಿದಿ ಹೇಳ್ತಾರೆ ನೋಡೋ ಮುಂದೆ ಇದ್ದಾಗ ಸ್ವಲ್ಪ ಇಷ್ಟ ಕೇಳ್ರಿ ಭಾಳ ಬೇಡ ಅದಕ್ಕೆ ತಮ್ಮ ರೀ ನಡಿರಿ ിയ ധനേറാരണ തായ നി हमें ನಮ್ಮ ಹೆಣ್ಣು ದೇವಿಗಳಿಗೆ ಒಂದೊಂದು ಹೆಸರು ಬಂದವ. ಹೌದು ಹೌದು ರೀ. ಏನಂತ ಹೇಳಿ? ಏನಂತಿ ಬಾ? ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ मर्ಧಿನಿ. ಹೌದು. ಒಂದನೇ ಹೆಸರು. ಹೌದು ರೀ. ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾ ದೇವಿ. ಹಾ ಹೆಸರು ಬಂತು. ಎರಡ ಬಂದವರಿ. ಚಂಡಮೂಂಡ ದೈತ್ಯನ ಹೊರದ ಚಾಮುಂಡಿ. ಹಾ ಹಾ. ಮತ್ತೆ ಹೆಸರು ಬಂತು. ಸುಂಬ ಮೂರ ಹೊಡೆದು ಶಾಂಭವಿ ಹೊರದ ಅತ್ ಶಂಭವಿ. ಮತ್ತೆ ಹೆಸರು ಬಂತಾ. ಹಾ ಹಾ. ಮತ್ತೆ ಹೌದಲ್ರಿ. ಬಂದಿರುವಂತ ಭಕ್ತರಿಗೆ ಅನ್ನ ನೀಡಿ ಅನ್ನ ಅನ್ನಪೂರ್ಣೇಶ್ವರಿ ಹತ್ತು ನಾಮಕರಣ ದಾನ ಮಾಡುದೊಳಗಾಗಿ ಮೊದಲ ಲಿಂಗ ಮಿದಳು ಹೋಗಿ ಬರೆಯ ಒಂದು ಬುಟ್ಟಿ ಬಾಳೆ ಹಣ್ಣ ಲಕ್ಷಾನ ಗಂಟಲೆ ಬಂದಿರುವಂತ ಭಕ್ತರಿಗೆ ಬರೆಯ ಒಂದು ಬುಟ್ಟಿ ಬಾಳೆ ಹಣ್ಣ ಲಕ್ಷ ಮಂದಿ ಮಂದಿನೆಲ್ಲ ಅದ ಭಕ್ತಿ ಒಳಗ ಸಂಭಾಳಿಸ್ತು ಅಂತ ಮಂದಿನೆಲ್ಲ ಒಂದು ಬುಟ್ಟಿ ಬಾಳೆ ಹಣ್ಣ ಒಳಗ ಆ ಬಾಳೆ ಹಣ್ಣು ಹತ್ರ ಮತ್ತೆ ಹೆಚ್ಚು ಎಕ್ಸ್ಟ್ರಾ ಉಳಿದು ಹೊತ್ತು ಅಂದ್ರೆ ದಾನ ಮಾಡುದ್ರೊಳಗಾಗಿ ದಾನ ಮಾಡಿ அன்னபூர்ணேரி அனசாடி நம் எண்ணஹ் கண்டதேன கொட்டி யாரும் நமக்கு காுண்டி சாம்பி பதங்க நானா தர அன்னபூர்ணேஸ்வரி தானொ கயக்கொண்டு நாம நீ யாவ காரிய மாவ நாமந்தேவா